ಕೆಚ್ಚೆದೆಯ ವೀರ ಸ್ವಾತಂತ್ರ್ಯ ಹೋರಾಟಗಾರ ಮೆಣಸಿನಹಾಳ್ ತಿಮ್ಮನಗೌಡರ 82ನೇ ಪುಣ್ಯಸ್ಮರಣೆ ಹಾಗೂ 70ನೇ ಕರ್ನಾಟಕ ರಾಜ್ಯೋತ್ಸವವನ್ನು ಭಾವಪೂರ್ಣವಾಗಿ ಭಕ್ತಿ ಸಾನ್ನಿಧ್ಯದಿಂದ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮವನ್ನು ಮೆಣಸಿನಹಾಳ ತಿಮ್ಮನಗೌಡರ ಅಭಿಮಾನಿ ಬಳಗ, ಮೆಣಸಿನಹಾಳ್ ತಿಮ್ಮನಗೌಡರ ಆಟೋ ಸಂಘ ಮತ್ತು ವಕೀಲ ಸಂಘ ಇವರ ಸಂಯುಕ್ತಾಶ್ರಯದಲ್ಲಿ ಆಯೋಜನೆಯನ್ನ ಮಾಡಲಾಗಿತ್ತು. ಈ ಕಾರ್ಯಕ್ರಮವು ರಾಣೆಬೆನ್ನೂರಿನ ಹುತಾತ್ಮ ಮೆಣಸಿನಹಾಳ್ ತಿಮ್ಮೇಗೌಡ Veerasaudha ಕೋರ್ಟ್ ಆವರಣದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಹುತಾತ್ಮರ ಕುಟುಂಬದವರು ಭಕ್ತಿ ಭಾವದಿಂದ ಪೂಜಾ ಪುನಸ್ಕಾರವನ್ನ ನೆರವೇರಿಸಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಸಿದ್ದರಾಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಪ್ರಕಾಶ್ ನಂದೀಜಿ ಸ್ವಾಮಿಗಳು ಅಧ್ಯಕ್ಷತೆಯನ್ನು ವಹಿಸಿದ್ರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಸಿದ್ದರಾಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಪ್ರಕಾಶ್ ನಂದೀಜಿ ಸ್ವಾಮಿಗಳು ವಹಿಸಿದ್ರು. ಇನ್ನ ಅಧ್ಯಕ್ಷತೆಯನ್ನ ವಕೀಲರ ಸಂಘದ ಅಧ್ಯಕ್ಷ ಬಿಎಚ್ ಬುರುಡಿಕಟ್ಟಿ ಅವರು ವಹಿಸಿಕೊಂಡಿದ್ರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಶ್ರೀ ಆರ್ ಜೆ ಭಗವಾನ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀ ಶ್ಯಾಮ್ ಸುಂದರ್ ಅಡಿಗ, ರೈತ ಮುಖಂಡ ರವೀಂದ್ರ ಪಾಟೀಲ್, ಪತ್ರಕರ್ತರಾದ ಶಿವಯೋಗಿ ಮಹಾನ್ ಬಾವಿಮಠ, ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷ ನಿತ್ಯಾನಂದ ಕುಂದಾಪುರ್ ಹಾಗೂ ಹಿರಿಯ ವಕೀಲ ಶ್ರೀ ಕೆಎನ್ ಕೋರ್ದಾನ್ ಭಟ್ ಉಪಸ್ಥಿತರಿದ್ದರು.
ಮದಪರ್ಕಂ ಮಹಾದೇವ ಕಲ್ಪಯಾಮಿ ಪ್ರಸೀದ ಮೇ. ಮಧುವಾತಾ ಋತಾಯತೆ ಮಧುಕ್ಷರಂತಿ ಸಿಂಧವಃ ಮಾಧುರ್ನ ಸಂತೋಷಧಿ ಮಧುಮಕ್ತ ಮಧೋಷಧಿ ಮಧುಮಕ್ತಾತಿರಮೃಜಃ ಮಧುಧೌರಸ್ತು ನಾಪಿತಾ ಮಧುಮಾನೋ ವನಸ್ಪತಿರ್ಮಧುಮಾನಸ್ತು ಸೂರ್ಯಃ ಮಾಧುರ್ಗ್ರವೋ ಭವಂತು ನಃ. ಶ್ರೀ ಮೆಣಸ್ನಾ ತಿಮ್ಮನಗೌಡ ದೇವತಾ ಹುತಾತ್ಮ ಮನಸ್ನಾ ತಿಮ್ಮನಗೌಡ ದೇವತಾಭ್ಯೋ ನಮೋ ನಮಃ. ಫುಲ್ ಹಾಕ್ಬಿಡಿ. ಶ್ರೀ ಮೆಣಸ್ನಾ ತಿಮ್ಮನಗೌಡ ದೇವತಾಭ್ಯೋ ನಮೋ ನಮಃ. ಮದಪರ್ಕಂ ಸಮರ್ಪಯಾಮಿ. ಆಪ್ಯಾಯಸ್ವ ಸಮೇತು ತೇ ವಿಶ್ವತಸ್ತೋಮರುಷ್ಣಿಯಂ ಭವಾಭಾಜಸ್ಯ ಶಂಗತೆ. ಶ್ರೀ ಹುತಾತ್ಮ ಮೆಣಸ್ನಾ ತಿಮ್ಮನಗೌಡ ದೇವತಾಭ್ಯೋ ನಮೋ ನಮಃ. ಓಂ ಆಸತ್ಯೇನ ರಜಸ ವರ್ತಮಾನೋ. ಇಲ್ಲ ಮುಂದೆ ಮಧ್ಯೆ ನೋಡ್ರಿ, ಇಲ್ಲೇ ಹಾಕ್ಬಿಡ್ರಿ ಸಾಕು. ಇಲ್ಲಿ ಅಲ್ಲಿಗೆ ಕೈ ಸಿಡಿತೈತಿ, ಇಲ್ಲೇ ಹಾಕ್ಬಿಡಿ. ಹಾ, ಓಂ ಆಪ್ಯಾಯಸ್ವ ಸಮೇತ ತೇ ವಿಶ್ವತಸ್ತೋ ಮರುಷ್ಣಿಯಂ ಭವವಾಜಸ್ಯ ಸಂಗತೆ. ಶ್ರೀ ಮೆಣಸ್ನಾ ತಿಮ್ಮನಗೌಡ ದೇವತಾಭ್ಯೋ ನಮೋ ಹುತಾತ್ಮ ಮೆಣಸ್ನಾ ತಿಮ್ಮನಗೌಡ ಸ್ವತಂತ್ರ ಹೋರಾಟಗಾರಸ್ಯ ಶ್ರೀ ಮೆಣಸ್ನಾ ತಿಮ್ಮನಗೌಡ ದೇವತಾಭ್ಯೋ ನಮೋ ನಮಃ.
ಮೂಲಕ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದಂತಹ ಈ ವೇದಿಕೆಯಲ್ಲಿರ್ತಕ್ಕಂತಹ ಸರ್ವ ಗಣ್ಯಮಾನ್ಯರು ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಹೇಳಿ ಜ್ಯೋತಿಯನ್ನು ಹೊತ್ತಿಸುವುದರ ಮೂಲಕ ಇಲ್ಲಿ ಹೇಳ್ತಾರೆ. ಅರಕೇರಿ ಮಲ್ಲೇಶಪ್ಪನವರು, ಪ್ರಮುಖ ವರ್ತಕರು, ರಾಣೆಬೆನ್ನೂರು, ಇವರು ವೇದಿಕೆಗೆ ಆಗಮಿಸಬೇಕು ಅಂತ ಹೇಳಿ ಅವರು ಕೇಳ್ಕೊತಾ ಇದ್ದಾರೆ.